ಸರ್, ತಮಗೆ
ಹಾಂ.
81 ವರ್ಷ ಆಯಿತು.
ಹಾಂ.
ತಮ್ಮ ಆರೋಗ್ಯದ ಗುಟ್ಟು ಹೇಳ್ಬೋದಾ ನೀವು ವೀಕ್ಷಕರಿಗೆ?
ಆರೋಗ್ಯದ ಗುಟ್ಟಂದರೆ SSC ಮ್ಯಾಟ್ರಿಕ್ನು ಅಂತಿದ್ರು.
ಹಾಂ ಹಾಂ
4 ವರ್ಷದ ಶಿಕ್ಷಣ, 8th, 9th, 10th, 11th.
ಹಾಂ
11th ಆದಾಗ ಅದಕ್ಕೆ SSC ಅಂತಿದ್ರು, ಕೆಲವರು ಮ್ಯಾಟ್ರಿಕ್ನು ಅಂತಿದ್ರು.
ಹಾಂ ಹಾಂ
ಹೆಚ್ಚಾಗಿ ನಾನು ಮಕ್ಕಳಿಗೆ ಬೋಧನೆ ಮಾಡುವುದು ಮತ್ತು ಮಕ್ಕಳ ಪ್ರಗತಿಗಾಗಿ ನಾನೇ ಸ್ವಂತ ಕೆಲವೊಂದು ಚಟುವಟಿಕೆಗಳನ್ನು ಹಾಕ್ತಾ ಸಾಗಿದವ ನಾನು.
ಹ್ಞೂ ಹ್ಞೂ ಹಾಂ
ಹೀಗಾಗಿ ಸಾಹಿತ್ಯದ ಕಡೆ ನಾನು ಒಲವು ಆವಾಗ ಬೆಳೆಯಲಿಲ್ಲ.
ಹಾಂ.
ಮಕ್ಕಳಿಗೆ ಬೋಧನೆ ಮತ್ತು ಅವರಿಗೆ ಕೆಲವೊಂದು ಚಟುವಟಿಕೆಗಳನ್ನು ಸಾಗಿಸ್ತಕ್ಕಂಥ ಒಂದು ಇದು ಮುಂದೆ.
ನಮಸ್ತೆ, ನಮಸ್ಕಾರ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು IG Kannur ಅಂತ, IG Kannur ಲೋಕದಿಂದ ಮಾಡ್ತಾಯಿದ್ದೀನಿ. ನಾನು ಇವತ್ತು ಸಿಂದಗಿಗೆ ಬಂದೀನಿ. ಸಿಂದಗಿಗೆ ಎಲ್ಲಿ ಬಂದೀನಿಯಪ್ಪ ಅಂದ್ರೆ ಹಣಮಂತರಾಯ ಪೂಜಾರ್ ಅಂಥೇಳಿ ಮುತ್ಸದ್ದಿ ಸಾಹಿತಿ, 81 ವರ್ಷ ಇವರಿಗೆ. 81 ವರ್ಷ ಇವರಿಗಿದ್ದು ಇವತ್ತಿನ ತನಕ ಸಾಹಿತ್ಯ ಕ್ಷೇತ್ರದಲ್ಲಿ ಮಕ್ಕಳಿಗಾಗಿ ತಮ್ಮ ಸ್ವಂತ ಹಣದಿಂದ ಹಾಕಿ ದುಡಿತಾ ಇದ್ದಾರೆ. ಇದು ಬಹಳ ಒಬ್ಬ ಆದರ್ಶ ಶಿಕ್ಷಕರಿವರು. ಇವತ್ತು ಎಷ್ಟಪ್ಪ 1961ಕ್ಕೆ ಶಿಕ್ಷಕ ವೃತ್ತಿಗೆ ಸೇರಿ ಇವತ್ತು ಇಲ್ಲಿ ತನಕ ಅವರು ಸೇವೆ ಸಲ್ಲಿಸ್ತಾರೆ. 81 ವರ್ಷ ಮುಗಿದ ಇವರಿಗೆ. ಇವತ್ತಿನ ತನೂ ಅವರು ಸೇವಾ ಸಲ್ಲಿಸ್ತಿದ್ದಾರೆ. ಅವ್ರು ಏನೇನು ಮಾಡ್ಯಾರ, ಏನೇನು ಸಾಧನೆಗಳು ಮಾಡ್ಯಾರ, ಅವ್ರದ್ದು ಏನು ವಿವರಣೆ ಅಂತ ತಿಳ್ಕೊಂಡು ಒಳಗೆ ಕುಂತು ಮನೆಯೊಳಗೆ ಕುಂತು ಅವ್ರನ್ನ ಸಂದರ್ಶನ ಮಾಡ್ತೀನಿ. ನೋಡ್ರಿ ಈ ಸಂದರ್ಶನ, ಅವರ ಅನುಭವದ ಮಾತುಗಳನ್ನು ಎಲ್ಲ ಶಿಕ್ಷಕರು ಕಲಿಬೇಕಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ನಮಸ್ಕಾರ ಸರ್. ನಮಸ್ಕಾರ.
ನಮಸ್ಕಾರ.
ತಮ್ಮದೊಂದು ಪರಿಚಯ ಹೇಳ್ರಿ ಸರ್ ವೀಕ್ಷಕರಿಗೆ.
ಪರಿಚಯ ಅಂದರೆ ಹಾಂ, ಎಸ್ ಎಸ್.
ನಿಮ್ಮ ಹೆಸರು?
ನನ್ನ ಹೆಸರು ಹನುಮಂತರಾಯ್ ಮನ್ನಪ್ಪ ಪೂಜಾರ್.
ಹಾಂ
ಮತ್ತು ನನ್ನ ತಂದೆಯವರು ಆಗ ಗೌಂಟಿ ಶಾಲೆ ಅಂದ್ರೆ ಪ್ರಾಥಮಿಕ ಶಾಲೆಯೊಳಗೆ ವರ್ಷಕ್ಕೆ 2 ಸಲ ಗ್ರ್ಯಾಂಟ್ ಕೊಡ್ತಿದ್ರು.
ಹಾಂ
ಅಂಥದ್ರ ಶಿಕ್ಷಕರಾಗಿದ್ದರು ಅವರು.
ಹಾಂ
ಬಡತನ ಪರಿಸ್ಥಿತಿ.
ಹಾಂ
ನಾನು 1943ರಲ್ಲಿ ಜನಿಸಿದೆ ಮತ್ತು ನನ್ನ ಪ್ರಾಥಮಿಕ ಶಿಕ್ಷಣ ಸಿಂದಗಿ ಮತ್ತು ಆಲ್ಮೇಲ್ದಲ್ಲಿ ಆಗಿದೆ.
ಹಾಂ ಹಾಂ ಹ್ಞೂ ಹಾಂ
ಪ್ರೌಢ ಶಿಕ್ಷಣ ಇಲ್ಲೇ ನಮ್ಮ ಸಿಂದಗಿ SG ಹೈಸ್ಕೂಲ್ನಲ್ಲೇ ಆಗಿದೆ ರೀ.
ನಿಮ್ಮದು ಹಾಂ
ನನ್ನ ಒಂದು ಆಸೆ ಏನಿತ್ತು ಅಂತಂದ್ರೆ, ಹೈಟ್ ಚಲೋ ಇದ್ದದ್ದರಿಂದ ಮ್ಯಾಟ್ರಿಕ್ ಪಾಸ್ ಆದ ಕೂಡಲೇ ಆವಾಗ SSC ಮ್ಯಾಟ್ರಿಕ್ನು ಅಂತಿದ್ರು.
ಹಾಂ ಹಾಂ
4 ವರ್ಷದ ಶಿಕ್ಷಣ, 8th, 9th, 10th, 11th.
ಹಾಂ
11th ಆದಾಗ ಅದಕ್ಕೆ SSC ಅಂತಿದ್ರು, ಕೆಲವರು ಮ್ಯಾಟ್ರಿಕ್ನು ಅಂತಿದ್ರು.
ಹಾಂ ಹಾಂ
SSLC ಈ ಕಡೆ ಈ ಕಡೆ ಬಂತು.
ಹಾಂ
SSC ಆದ ತಕ್ಷಣ ನಾನು ಏರ್ಫೋರ್ಸಿಗೆ ಹೋಗಬೇಕು ಅನ್ನುವಂಥ ಬಲವಾದ ಆಸೆ ನನ್ನಲ್ಲಿತ್ತು.
ಹಾಂ ಹಾಂ
ಆದರೂ ಅನಿವಾರ್ಯ ನಮ್ಮ ತಂದೆಯವರು ಏನು ಮಾಡಿದ್ರು ಅಂತಂದ್ರೆ, ಬಡತನ ಪರಿಸ್ಥಿತಿ ಅದ, ನೀವು ಒಬ್ಬ ಮಾಸ್ತರ್ ಮಾಡಿಬಿಟ್ಟೇವು ಅಂದ್ರೆ ಸುಮ್ಮ ಮನೆ ಎಲ್ಲ ಇದನ್ನು ಕುಟುಂಬ ಸಾಗಿಸ್ಲಿಕ್ಕೆ ಸರಳ ಆಗ್ತದೆ ಅಂತ ಹೇಳಿ ತಿಳ್ಕೊಂಡು ನಮ್ಮ ತಂದೆಯವರು
ಹಾಂ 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 ಹಾಂ
ಇಲ್ಲಿ ಲಚ್ಚಾಣದಲ್ಲಿಯ ಶಿಕ್ಷಕರ ತರಬೇತಿ ಕೇಂದ್ರಕ್ಕೆ ಸೇರಿಸಿದ್ರಿ ನಮಗೆ.
ನಿಮಗೆ ರೀ? ಹಾಂ
ಆವಾಗ ಒಂದೇ ವರ್ಷ ಇತ್ತು TCH.
ಹಾಂ
ಆ ಒಂದೇ ವರ್ಷದ TCHನ್ನು ಮುಗಿಸ್ಕೊಂಡು ಬಂದೆವು.
ಹಾಂ
ಅವಾಗ ಸ್ಕೂಲ್ ಬೋರ್ಡ್ನೊಳಗೆ
ಹಾಂ
60ಕ್ಕೆ SSC ಆಯಿತು, 61ಕ್ಕೆ TCH ಆಯ್ತು ರೀ.
ಹಾಂ
61 ಸೆಪ್ಟೆಂಬರ್ಗೆ ಟೀಚರ್ ಪೋಸ್ಟ್ ಸೆಲೆಕ್ಷನ್ ಆಯಿತು.
ಸರಿ.
ಅಂದಿನಿಂದ ಇಂದಿನವರೆಗೆ ಅಂದ್ರೆ ಸಾಧಾರಣ 94ರವರೆಗೆ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಕೆಲಸ ಮಾಡಿದೆ.
ಹ್ಞೂ ಹಾಂ
94ಕ್ಕೆ ಪ್ರೌಢಶಾಲೆಗೆ
ಹಾಂ
ನಾನು ಎಕ್ಸ್ಟರ್ನಲ್ BA ಮತ್ತು ಎಕ್ಸ್ಟರ್ನಲ್ B.Ed ಮಾಡಿಕೊಂಡಿದ್ದರಿಂದ ನನಗೆ 94ರಲ್ಲಿ ಪ್ರಮೋಷನ್ ಬಂತು ರೀ.
ಹಾಂ ಹಾಂ
ಪ್ರಮೋಷನ್ ಬಂದದ್ರಿಂದ ಅಲ್ಲಿ ಹೈಸ್ಕೂಲ್ ಟೀಚರ್ ಈಕ್ವಲ್ ಪೋಸ್ಟ್ ಅದು ಬಿಜಾಪುರಕ್ಕೆ ವರ್ಗ ಆಗಿದ್ದು.
ಹಾಂ
ಅಲ್ಲಿ ಒಂದು 5 ವರ್ಷ ಕೆಲಸ ಮಾಡಿದೆ. ನಂತರ ಆಗಿನ ಶಿಕ್ಷಣ ಮಂತ್ರಿಗಳು ಮಾಡೆಲ್ ಸ್ಕೂಲ್ಗಳನ್ನು ಹೈಸ್ಕೂಲ್ ಟೀಚರ್ ಇಲ್ಲೇ ಕೆಡುವುದು ಅಂಥೇಳಿ ಆ ಮಾಡೆಲ್ ಸ್ಕೂಲ್ ರದ್ದುಪಡಿಸಿದರು.
ಹಾಂ
ರದ್ದುಪಡಿಸಿದ ನಂತರ ಯಂಕಂಚಿ ಸರ್ಕಾರಿ ಪ್ರೌಢಶಾಲೆಗೆ ಶಿಕ್ಷಕನಾಗಿ ಬಂದೆ. ಅಲ್ಲಿ 2001 ಮಾರ್ಚಕ್ಕೆ ರಿಟೈರ್ ಆದನ್ರಿ.
ಹಾಂ
ಹೆಚ್ಚಾಗಿ ನಾನು ಮಕ್ಕಳಿಗೆ ಬೋಧನೆ ಮಾಡುವುದು ಮತ್ತು ಮಕ್ಕಳ ಪ್ರಗತಿಗಾಗಿ ನಾನೇ ಸ್ವಂತ ಕೆಲವೊಂದು ಚಟುವಟಿಕೆಗಳನ್ನು ಹಾಕ್ತಾ ಸಾಗಿದವ ನಾನು.
ಹ್ಞೂ ಹ್ಞೂ ಹಾಂ
ಹೀಗಾಗಿ ಸಾಹಿತ್ಯದ ಕಡೆ ನಾನು ಒಲವು ಆವಾಗ ಬೆಳೀಲಿಲ್ಲ.
ಹಾಂ
ಮಕ್ಕಳಿಗೆ ಬೋಧನೆ ಮತ್ತು ಅವರಿಗೆ ಕೆಲವೊಂದು ಚಟುವಟಿಕೆಗಳನ್ನು ಸಾಗಿಸ್ತಕ್ಕಂಥ ಒಂದು ಇದು. ಮುಂದೆ ನಾನು ಆಲ್ಮೇಲ್ದಲ್ಲಿ ಅಂದ್ರೆ 1961ಕ್ಕೆ ಸಹ ನೌಕರಿ ಸೇರಿದಾಗ ಮಕ್ಕಳಿಗಾಗಿ ಚಿಕ್ಕ ಚಿಕ್ಕ ಪುಸ್ತಕಗಳನ್ನು ತಂದು ಕೊಂಡು ತಂದು ಓದ್ಲಿಕ್ಕೆ ಕೊಡೋದು, ನಾನೂ ಓದೋದು, ಅವರಿಗೆ ಮಕ್ಕಳಿಗೆ ಕೊಡೋದು, ಹೀಗೆ ಅವರಲ್ಲಿ 1961ರಿಂದಲೇ ಓದುವ ಹವ್ಯಾಸ ಬೆಳೆಸುವಂಥ ವಿಚಾರ ನನ್ನಲ್ಲಿ ಬಂದು ಅದನ್ನು ನಿರಂತರವಾಗಿ ಮಾಡ್ಕೋತ ಬಂದಿದ್ದೆ. ಮುಂದೆ ಮಕ್ಕಳಿಗಾಗಿ ಉಳಿತಾಯದ ಹವ್ಯಾಸ ಬೆಳೆಸ್ಬೇಕಂತ ಹೇಳಿ ಕೊರಳಿಯೊಳಗಿದ್ದಾಗ ಮಕ್ಕಳ ಬ್ಯಾಂಕ್ ಮಾಡಿದ್ದೇನೆ ರೀ. 5 ವರ್ಷ ಬ್ಯಾಂಕ್ ನಡೆಸ್ತೇವು. ಅದು ರಿಜಿಸ್ಟರ್ಡ್ ಅಲ್ಲ ಏನೆಲ್ಲ, ಒಂದು ಖಾಸಗಿಯಾಗಿ ಮಾಡಿದಂಥ ಬ್ಯಾಂಕು. ನಾನು ಅಲ್ಲಿಂದ ಟ್ರಾನ್ಸ್ಫರ್ ಆದ ಕೂಡಲೇ ಕೇವಲ ಒಂದು ವರ್ಷ ಅವ್ರು ನಡೆಸಿದ್ರು. ಮುಂದೆ ಹೆಡ್ ಮಾಸ್ಟರ್ ನನ್ನ ಕರೆಸಿ, ನೀವು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಿದ್ರಿ, ಅದು ಅಡ್ಡಿ ಇಲ್ಲ, ಆದರೆ ಈಗ ಶಿಕ್ಷಕರ ಸರಿಯಾಗಿ ನಡೆಸೋದಿಲ್ಲ, ಅದನ್ನು ನಾವು ಬಂದ್ ಮಾಡ್ತೀವಿ ರೀ ಅಂತಂದರು. ನಿಮಗೆ ಬಿಟ್ಟು ಕೊಟ್ಟ ವಿಷಯ, ನಾ ಟ್ರಾನ್ಸ್ಫರ್ ಆಗ್ಯದ, ನೀವು ಹೆಡ್ ಮಾಸ್ಟರ್ ಇದ್ದೀರಿ, ನೀವು ಬೇಕಾದ್ ಮಾಡಿರಿ ಅಂತ ಹೇಳಿ ಹೇಳ್ತಿದ್ದೆ. ಹೀಗೆ ನಾನು ಶಿಕ್ಷಕ ವೃತ್ತಿಯನ್ನು ಮಾಡ್ಕೊಂಡು ಬಂದವ. ಆವಾಗ 1961ರಲ್ಲಿ ಸರ್ವೀಸ್ ಎಂದು ಪ್ರಾರಂಭ ಆಯಿತು. ಅಂದಿನಿಂದ ನಾನು ಮಕ್ಕಳ ಕೂಟ ಅಂಥೇಳಿ ನಾನೇ ಒಂದು ಕಟ್ಟಿಕೊಂಡು ಮಕ್ಕಳಿಗಾಗಿ ವಿಶೇಷ ಚಟುವಟಿಕೆಗಳನ್ನು, ಮಕ್ಕಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಏರ್ಪಡಿಸುವುದು, ಮಕ್ಕಳಿಗೆ ಕೆಲವೊಂದು ವಿಷಯ ಕೊಟ್ಟು ಇದರ ಮೇಲೆ ನಿನಗೇನು ತಿಳಿತದಪ್ಪ ಹೇಳು ಅಂತ ಹೇಳುವಂಥ ಒಂದು ಹವ್ಯಾಸ. ಈ ರೀತಿಯಾಗಿ ಮಕ್ಕಳ ಚಟುವಟಿಕೆಗಳನ್ನು ಸಾಗಿಸಿಕೊಂಡು ಬಂದವನ. ಮುಂದೆ ನಾನು ಸಾಹಿತ್ಯಕ್ಕೆ ಪ್ರವೇಶ ಎಂದು ಮಾಡಿದ್ದೆ ಅಂದ್ರೆ 1996ರಲ್ಲಿ ನಾನು ಇದಕ್ಕೆ ಬಿಜಾಪುರದಲ್ಲಿ ಮುಖ್ಯಾಧ್ಯಾಪಕನಾಗಿ ಕಾರ್ಯನಿರ್ವಹಿಸುವಾಗ ಅಲ್ಲಿ ಹಿರಿಯ ಸಾಹಿತಿಗಳಾದ ಶಂಭು ಬಿರಾದಾರ್, ಈಶ್ವರ್ ಚಂದ್ ಚಿಂತಾಮಣಿ, ಶಿಶು ಸಂಗಮೇಶ, ಶರಣಪ್ಪ ಕಂಚಾಣಿ ಇಂಥವರ ಒಡನಾಟ ಬಂದದ್ದರಿಂದ ನಾನು ಈ ಮಕ್ಕಳ ಸಾಹಿತ್ಯ ರಚನೆಯಲ್ಲಿ ತೊಡಗಿಸಿಕೊಂಡೆ. 1996ರಲ್ಲಿ ನೀತಿಯ ಬದುಕು ಅನ್ನತಕ್ಕಂಥ ಪ್ರಥಮ ನನ್ನ ಕಥಾ ಸಂಕಲನ ಮಕ್ಕಳಿಗಾಗಿಯೇ ಬರೆದಿದ್ದು. ಮಕ್ಕಳಲ್ಲಿ ನೀತಿಯ ಇದು ಮೌಲ್ಯಾಧಾರಿತ, ಮಕ್ಕಳಿಗೆ ಮೌಲ್ಯಾಧಾರಿತ ಕಥೆಗಳನ್ನು ಕೊಡಬೇಕನ್ನುವ ಉದ್ದೇಶದಿಂದ ನಾನು ಪ್ರಥಮವಾಗಿ ನೀತಿಯ ಬದುಕು ಅನ್ನತಕ್ಕಂಥ ಕೃತಿಯನ್ನು ಬರೆದೆ.
ಎಷ್ಟು ಯಾವ ಇಸ್ವಿ ಅಂದ್ರೆ ಸರ್ ಫಸ್ಟ್ ಬರೆದಿದ್ದು?
1996 ಒಳಗೆ.
96ರೊಳಗೆ. ನೀವು ಟೋಟಲಿ ಎಷ್ಟು ಸಾಹಿತ್ಯ ಅಂದ್ರೆ ಸಾಹಿತ್ಯಪೂರ್ವಕವಾಗಿ ಪುಸ್ತಕಗಳನ್ನು ಎಷ್ಟು ಬರೆದಿದ್ದೀರಿ?
96 ನಾನು ಬರೆದಿದ್ದೈತೆ.
ಹಾಂ,
ಹಾಂ, ನಾನು ಇಲ್ಲಿವರೆಗೆ ಒಟ್ಟು 14 ಕೃತಿಗಳನ್ನು ಮಕ್ಕಳಿಗಾಗಿಯೇ ಬರೆದೇನೆ.
ಕಥೆಗಳನ್ನು ಬರೆದಿರೆ, ಕವನ ಸಂಕಲನಗಳನ್ನು ಬರೆದ?
ಆ ಕವನ ಸಂಕಲನ ಕೇವಲ 2 ಅದಾವು.
ಹಾಂ
ಪರಿಸರ ಮತ್ತು ಗುಬ್ಬಚ್ಚಿ ಅನ್ನತಕ್ಕಂಥವು 2 ಮಾತ್ರ ಕವನ ಸಂಕಲನ.
ಹಾಂ, ಉಳಿದಿದ್ದೆಲ್ಲ ಕಥೆಗಳು.
ಉಳ್ಕಿದ್ದು 6 ಕಥೆಗಳದಾವ್ರಿ.
ಹಾಂ ಹಾಂ
ನೀತಿಯ ಬದುಕು, ಪರೋಪಕಾರ, ಅಲ್ಲಿಂದ ಮಕ್ಕಳ ಧಾಮ, ತುಂಟ ಮಂಗ, ಇವೆಲ್ಲ ಏನದೋ ಅಲ್ರಿ, ಚತುರ ಚಿಣ್ಣರು, ಇವೆಲ್ಲ ಕಥೆಗಳದಾವ.
ಹಾಂ ಹಾಂ ಸರ್. ಹಾಂ ಹಾಂ ಅಚ್ಚ ಹಾಂ
ಇನ್ನು ಕಾದಂಬರಿ ಅಂದ್ರೆ ಚಿಣ್ಣರ ಚೇತನ ಅಂತ ಒಂದು ಕಾದಂಬರಿ ಅದ ರೀ.
ಹಾಂ ಸರಿ ಸರ್. ಹಾಂ
ನಂತರ ಇದು ಅಜ್ಜನ ಮನೆಯ ಅಂಗಳದಲ್ಲಿ, ಅದು ಒಂದು ಕಾದಂಬರಿನೇ.
ಹಾಂ ಸರ್. ಸರಿ ಸರ್.
ಆದರೆ ಅದನ್ನು ಆ ಕಾದಂಬರಿ ಅಜ್ಜನ ಮನೆಯ ಅಂಗಳದಲ್ಲಂತೂ ನಾನು ಏನು ಮಾಡೀನಿ ಅದನ್ನೇ ಅದರೊಳಗೆ ಬರ್ದೀನಿ.
ಹ್ಞೂ ಹ್ಞೂ ಹಾಂ ಸರ್.
ಆದ್ರೆ ಏನೋ ಒಬ್ಬ ನಿವೃತ್ತ ಶಿಕ್ಷಕ, ನನ್ನ ಹೆಸರು ತೊಗೊಂಡಿಲ್ಲ ಅದರೊಳಗೆ, ನಾನು ಏನು ಮಾಡೀನಿ ಅದನ್ನು ಬರ್ದೀನಿ.
ಹ್ಞೂ ಹ್ಞೂ
ಅಂದ್ರೆ ಅದು ಯಾಕೆ ಮಕ್ಕಳಿಗೆ, ಇದು ಮಕ್ಕಳಿಗೂ ಮತ್ತು ಶಿಕ್ಷಕರಿಗೂ ಒಂದು ಮಾದರಿ, ಅದು ಮಾರ್ಗದರ್ಶಿ ಆಗಬೇಕು ಅನ್ನೋ ಒಂದು ಉದ್ದೇಶ ಬದಲಿ.
ಹ್ಞೂ
ಯಾಕಂತಂದ್ರೆ ಒಬ್ಬ ಶಿಕ್ಷಕನಾದವ ಮಕ್ಕಳಲ್ಲಿ ಯಾವ ರೀತಿ ಪ್ರೇರಣೆ ನೀಡಬೇಕು, ಮಕ್ಕಳಲ್ಲಿದ್ದಂಥ ಪ್ರತಿಭೆಯನ್ನು ಯಾವ ರೀತಿ ಹೊರಗೆ ತರಬೇಕು ಅನ್ನತಕ್ಕಂಥ ಮಾರ್ಗದರ್ಶಕ ಅದೊಂದು ಕಾದಂಬರಿ.
ಹ್ಞೂ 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 ಸರಿ.
ಹೀಗಾಗಿ
ನಿಮ್ಮ ಇದು ಚಿಣ್ಣರ ಚೇತನ. ಹಾಂ, ಇದು ಯಾವ ವಿಷಯ ಒಳಗೆ ಬರೋದ್ರಿ ಸರ್? ಇದು
ಇದು 2000ನೇ ಇಸ್ವಿಯೊಳಗೆ
2000. ಹಾಂ ಹಾಂ, ಚಿಣ್ಣರ ಚೇತನ ಇದು ಮಕ್ಕಳ ಕಾದಂಬರಿ ಅಂತ ಇದೆ. ಇದು ಯಾವುದು ಇದೆ ಸರ್? ಇದು
ಅಜ್ಜನ ಮನೆಯ ಅಂಗಳದಲ್ಲಿ
ಅಜ್ಜನ ಮನೆಯ ಅಂಗಳದಲ್ಲಿ ಮಕ್ಕಳ ಕಾದಂಬರಿ. ಎಲ್ಲ ಮಕ್ಕಳ ಸಲುವಾಗಿ ಸಾಹಿತ್ಯ ಇದು. ಹಾಂ ಹಾಂ, ಪ್ರಭು ಸಿದ್ದಾಪುರ ಅವ್ರು ಏನು ಮಕ್ಕಳ ಸಾಹಿತ್ಯನೇ ಅಂಟ್ಕೊಂಡ್ರೆ ನೀವು ಅದನ್ನೇ ಅಂಟ್ಕೊಂಡಿರಿ.
ಮಕ್ಕಳದೇ ಅದನ್ನೇ.
ಹಾಂ, ಇದು ಅಜ್ಜನ ಮನೆಯ ಅಂಗಳದಲ್ಲಿ. ಹಾಂ, ಇದು ಹಾಂ
ಈ ಚಿಣ್ಣರ ಚೇತನದೊಳಗೆ ಪೂರ್ಣ ಮಕ್ಕಳು ಯಾವ ರೀತಿ ವಿಚಾರ ಮಕ್ಕಳು.
ಹಾಂ ಅಲ್ಲಿ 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 ಸರ್ ಸರ್.
ಈ ಚಿಣ್ಣರ ಚೇತನ ಅನ್ನೋದೇನು ಕಾದಂಬರಿಯಲ್ಲಿ ಇದರೊಳಗೆ ಏನದ ಅಂತಂದ್ರೆ ಮಕ್ಕಳಲ್ಲಿ ಯಾವ ರೀತಿ ಮನೋಭಾವನೆ ಇರ್ತದ, ಅವರಲ್ಲಿ ಅವರ ಭಾವನೆಗಳು ಹೆಂಗಿರ್ತಾವ, ಅವರು ಯಾವ ರೀತಿ ವಿಚಾರ ಮಾಡ್ತಾರೆ, ಅದ್ರ ಪ್ರಕಾರ ಅವರು ಕೆಲಸ ಮಾಡುವಾಗ ಶಿಕ್ಷಕರು ಪಾಲಕರು ಪ್ರೇರಣೆ ಕೊಡಬೇಕು ಅವ್ರಿಗೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಆ ಪ್ರೇರಣೆ ಹ್ಯಾಂಗೆ ಕೊಡಬೇಕು ಏನು ಅನ್ನೋದು ಚಿಣ್ಣರ ಚೇತನದೊಳಗೆ ಇದೆ.
ಹ್ಞೂ
ಇದು ಮಕ್ಕಳು ಒಂದು ಮರಡಿಹಳ್ಳಿ ಅನ್ನತಕ್ಕಂಥ ಒಂದು ಕಾಡಹಳ್ಳಿ, ಅಲ್ಲಿ ಗಿಡಗಳಿದ್ದಿದ್ದಿಲ್ಲ, ಊರೊಳಗೆ 2-3 ಮಾತ್ರ ಇದ್ದು, ಅಲ್ಲಿ ನೀರಿನ ಸೌಕರ್ಯ ಇರಲಿಲ್ಲ, ಹಳ್ಳದೊಳಗಿನ ನೀರು ತರ್ತಿದ್ರು.
ಹಾಂ ಹಾಂ ಹ್ಞೂ
ಹೀಗೆಲ್ಲ ಒಂದು ಸಂದರ್ಶನದ ಅಂಥ ಊರನ್ನ ಒಂದು ಪರಿಸರ ಪ್ರೇಮಿ ಊರನ್ನಾಗಿ ಊರು ತುಂಬ ಮಕ್ಕಳು ಶಾಲೆಯ ಸುತ್ತ ಗಿಡ ಬೆಳೆಸಿದ್ರು ಮತ್ತು ಊರವರ ಪ್ರೇರಣೆಯಿಂದ ಊರಲ್ಲಿ ಗಿಡಗಳನ್ನು ಬೆಳೆಸಿದ್ರು.
ಹ್ಞೂ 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 ಹ್ಞೂ
ಒಂದು ರೈಲ್ವೆ ಆಕ್ಸಿಡೆಂಟ್ ತಪ್ಪಿಸಿದ್ರು. ಇವೆಲ್ಲ ಇದರೊಳಗೆ ಅದಾವ. ಒಟ್ಟಿನಲ್ಲಿ ಮಕ್ಕಳಲ್ಲಿ ಪ್ರತಿಭೆ ಇದೆ. ಆ ಪ್ರತಿಭೆಯನ್ನು ಪೋಷಕರು ಶಿಕ್ಷಕರು ಗುರುತಿಸಬೇಕು. ಅವರಿಗೆ ಪ್ರೋತ್ಸಾಹ ಕೊಟ್ಟರೆ ಮಕ್ಕಳು ಏನನ್ನಾದರೂ ಸಾಧಿಸಬಲ್ಲರು ಅನ್ನತಕ್ಕಂಥ ಈ ಕಾದಂಬರಿಯೊಳಗಿದೆ.
Very good sir.
ಇನ್ನು ಅಜ್ಜನ ಮನೆಯ ಅಂಗಳದಲ್ಲಿ ಕಾದಂಬರಿಯೊಳಗೆ ಏನದ ಅಂತಂದ್ರೆ, ಅಜ್ಜನ ಮನೆಯ ಅಂಗಳದಲ್ಲಿ ಇಲ್ಲಿ ಒಬ್ಬ ಶಿಕ್ಷಕನ ಪಾತ್ರ ಪ್ರಮುಖವಾಗಿದೆ. ಒಬ್ಬ ಶಿಕ್ಷಕ ಮಕ್ಕಳಲ್ಲಿ ಯಾವ ರೀತಿ ಪ್ರೋತ್ಸಾಹನೆ ನೀಡಿ ಒಂದು ಪರಿಸರ ಪ್ರೀತಿಯನ್ನು ಮಕ್ಕಳಲ್ಲಿ ಬೆಳೆಸಿದ್ರು ಮತ್ತು ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಹೊರಹಾಕುವ ಸಲುವಾಗಿ ಯಾವ್ಯಾವ ಕಾರ್ಯಕ್ರಮಗಳನ್ನು ಮಾಡಿದರು ಅನ್ನತಕ್ಕಂಥ ವಿವರಣೆ ಹೊಂದಿದಂಥ ಇದೊಂದು ಕಾದಂಬರಿ. ಇದು ಶಿಕ್ಷಕರಿಗೆ ಅತ್ಯಂತ ಮಾರ್ಗದರ್ಶನೀಯ ಕಾದಂಬರಿ ಅದ. ಮತ್ತು ಒಂದು ಸಂತೋಷದ ಸಂಗತಿ ಅಂದರೆ ಇದೇ ಕಾದಂಬರಿಗೆ 3 ಪ್ರಶಸ್ತಿಗಳು ಈಗಾಗಲೇ ಬಂದಿವೆ. 3 ಪ್ರಶಸ್ತಿಗಳು.
ಇದೇ ಕಾದಂಬರಿಗೆ 3 ಪ್ರಶಸ್ತಿ ಯಾವ್ಯಾವ ಬಂದವು ರೀ ಸರ್?
ಈಗ ಸಮೀರ್ ಕನ್ನಡ ಸಾಹಿತ್ಯ ಪರಿಷತ್ನವರು ಸಮೀರವಾಡಿಯಲ್ಲಿ 7ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಿದ್ರು.
ಹಾಂ, ಸರಿ ಸರ್.
ಅದರಲ್ಲಿ ಉಳಿದಂಥ ಹಣವನ್ನು ದತ್ತಿ ನಿಧಿಯಾಗಿಟ್ಟರು ಕನ್ನಡ ಸಾಹಿತ್ಯ ಪರಿಷತ್ನವರು.
ಹಾಂ ಹಾಂ
ಆ ದತ್ತಿ ನಿಧಿಯ ಬಡ್ಡಿಯನ್ನು ಪ್ರತಿ ವರ್ಷ ಮಕ್ಕಳ ಸಾಹಿತಿಗಳಿಗೆ ಕೊಡ್ತಕ್ಕಂಥ ಒಂದು ಪರಿಪಾಠ ಇಟ್ಟಾರೆ.
ಹಾಂ
ಇದರೊಳಗೆ ಏನಪ್ಪ ಅಂತಂದ್ರೆ ಸಮೀರವಾಡಿ ದತ್ತಿ ಪ್ರಶಸ್ತಿ ಬಂತು.
ಹ್ಞೂ
ಹಾಗೇನೆ ಇಲ್ಲಿ ಆಲ್ಮೇಲ್ ಹತ್ರ ಕಡಣಿ ಅದ ರೀ, ಆ ಸಮ್ಮೇಳನದವರು ದತ್ತಿ ನಿಧಿ ಸ್ಥಾಪನೆ ಮಾಡ್ಯಾರ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ.
ಹ್ಞೂ ಹಾಂ ಸರ್.
ಅದು ಸಹಿತ ಇದೇ ಕಾದಂಬರಿಗೆ ಬಂತು.
ಹ್ಞೂ
ಇನ್ನು ಪುಸ್ತಕ ಪರಿಷತ್ತು ಅನ್ನೋದು ಒಂದದ ರೀ.
ಹಾಂ ಸರ್.
ಅವರು ಇದನ್ನು ಕಾದಂಬರಿಗೆ, ಇದೇ ಕಾದಂಬರಿಗೆ ಪ್ರಶಸ್ತಿ ಕೊಟ್ಟಾರ. ಈ ರೀತಿಯಾಗಿ 3 ಪ್ರಶಸ್ತಿಗಳು ಈ ವರ್ಷ ಇದಕ್ಕೆ ಬಂದವ್ರಿ.
ಇದಕ್ಕೆ ಅಷ್ಟೇ ಬರೋ ಸರ್. ಈಗ ನಿಮ್ಮದು 1943 ಇದು ಜನ್ಮ ಇಸ್ವಿ ನಿಮ್ಮದು, ಇಯರ್ 1943 ರೀ ನಿಮ್ಮದು ಹುಟ್ಟಿದ್ದು.
ಹಾಂ ರೀ, 40. ಹಾಂ
ಅಂದ್ರೆ ಈಗ 80 ವರ್ಷಗಳು ಅದು ರೀ ನಿಮ್ಗೆ.
ಹಾಂ ರೀ, ಹಾಂ ರೀ, 81 ಮುಗಿದು.
ಹೌದು ಸರ್? 81 ಮುಗಿದು ರೀ ಸರ್ ಈಗ.
ಹಾಂ ರೀ,
ಓಕೆ. ಈಗ 81 ವರ್ಷದಾಗ ನೀವು ಹುಟ್ಟಿದ್ದವಾಗ 1961ನೇ ಇಸ್ವಿ ಒಳಗೆ ನೀವು ಫಸ್ಟ್ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಬಂದರೆ ಸೇರಿದ್ರಿ ನೀವು 61ರಿಂದ.
ಹಾಂ ಸರಿ ಸರ್. ಹಾಂ ರೀ.
ಈ 61ರಿಂದ ರಿಟೈರ್ಡ್ ಯಾವಾಗ ಆದ್ರಿ ಸರ್?
2001.
2001 ಅಂದ್ರೆ
ಒಂದು 40 ವರ್ಷ ಅಂದ್ರೆ
ಹಾಂ 40 ವರ್ಷ ನಿಮ್ಮ ಸರ್ವೀಸು,
39 ವರ್ಷ 6 ತಿಂಗಳು.
6 ತಿಂಗಳು ನಿಮ್ಮ ಸರ್ವೀಸ್.
ಹಾಂ ಹಾಂ
ಸ್ಟಾರ್ಟಿಂಗ್ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ, ಎಲ್ಲೆಲ್ಲಿ ಮಾಡಿದ್ರಿ, ಎಲ್ಲಿ ಮುಗಿಸಿದ್ರಿ ಸರ್?
ಹಾಂ ಎಸ್.
ಹ್ಞೂ
ನಾನು ಪ್ರಪ್ರಥಮ ನನ್ನ ಸೇವೆ ಪ್ರಾರಂಭ ಆಗಿದ್ದು ಕೂರಳ್ಳಿಯಲ್ಲಿ.
ಹ್ಞೂ
ಕೂರಳ್ಳಿಯಿಂದ ನಮ್ಮ ಊರಿಂದ ಸಿಂದಗಿಯಿಂದ 13 ಕಿಲೋಮೀಟರ್ ಮೇಲೆ ಅದ ರೀ.
ಅಚ್ಚಾ ಸರ್, ಓಕೆ.
ಅಲ್ಲಿ ಆವಾಗ ಫಿಸಿಕಲ್ ಟೀಚರು ಮತ್ತು ಸಬ್ಜೆಕ್ಟ್ ಬೇರೆ ಬೇರೆ ಟೀಚರ್ಸ್ ಇರಲಿಲ್ಲ.
ಹ್ಞೂ ಹಾಂ ಸರ್.
ಗುತ್ತಿಗೆ ಎಲ್ಲ ವಿಷಯಗಳನ್ನು ಕ್ಲಾಸ್ ಟೀಚರೇ ಹೇಳಬೇಕು ಅನ್ನತಕ್ಕಂಥ ಒಂದು ಪದ್ಧತಿ ಇತ್ತು.
ಹಾಂ ಸರಿ ಸರ್.
ನಾನು ಸೇವೆಗೆ ಸೇರಿದಾಗ ಅಲ್ಲಿ ಎಲ್ಲ ಮುಲ್ಕಿ ಪರೀಕ್ಷೆ ಟ್ರೈನ್ಡ್, ಅಂದರೆ 7ನೇ ಟ್ರೈನ್ಡ್ ಶಿಕ್ಷಕರೇ ಇದ್ದರು ಅವಾಗ.
ಹ್ಞೂ ಹಾಂ ಸರ್.
ಈ ಇಂಗ್ಲೀಷಿನೊಂದಿಗೆ SSC pass ಆದಂಥ ಶಿಕ್ಷಕರನ್ನು ತುಂಬುವುದು ನಮ್ಮಿಂದಲೇ ಪ್ರಾರಂಭ ಆಯಿತು.
ಹಾಂ ಸರ್. ಹಾಂ ಸರ್.
ಅಂದ್ರೆ 60ರಿಂದ ಪ್ರಾರಂಭ ಆಯ್ತು ಅದು.
ಹಾಂ ಸರ್.
ಆ ರೀತಿಯಾಗಿ ನನ್ನನ್ನು ಕೋರಹಳ್ಳಿಗೆ ಇಂಗ್ಲೀಷ್ ಬೋಧನೆ ಶಿಕ್ಷಕರೆಂದು ನಿಮ್ಮನ್ನು ನೇಮಿಸಲಾಗಿದೆ ಅಂತೇಳಿ ಅಪಾಯಿಂಟ್ಮೆಂಟ್ ಆರ್ಡರ್ನೊಳಗೆ ಹೀಗೆ ಬರೆದಿದ್ದಾರೆ.
ಹಾಂ ಸರ್.
ಹೀಗಾಗಿ ಅಲ್ಲಿ ಹೆಡ್ ಮಾಸ್ಟರ್ ಏನು ಮಾಡಿದ್ರು ಅಂತಂದ್ರೆ, 7ನೇ ಕ್ಲಾಸ್ ನನಗೆ ಕೊಟ್ಟು ಎಲ್ಲ ವಿಷಯಗಳನ್ನು ನೀವೇ ಬೋಧನೆ ಮಾಡಬೇಕು, ನೀವು 5ನೇ ತೆಕ್ಕೆ ಇಂಗ್ಲೀಷ್ ಹೋದಾಗ ಆ ಶಿಕ್ಷಕರು ಬಂದು ಕನ್ನಡ ಹೇಳ್ತಾರೆ, 6ನೇ ತೆಕ್ಕೆ ಇಂಗ್ಲೀಷ್ ಹೇಳಕ್ಕೆ ಹೋದಾಗ ಅವರು ಬಂದು ನಿಮ್ಗೆ ಸೋಷಿಯಲ್ ಸ್ಟಡೀಸ್ ಹೇಳ್ತಾರೆ, ಉಳ್ಕಿದ್ದೆಲ್ಲ ನೀವೇ ಬೋಧನೆ ಮಾಡಕ್ಕೆ ಅಂತ ಹೇಳಿ ಅಂದಿನಿಂದ ನಾನು ನಿವೃತ್ತಿ ಹೊಂದುವವರೆಗೂ 7ನೇ ತರಗತಿಯ ಶಿಕ್ಷಕನಾಗಿ ಕಾರ್ಯನಿರ್ವಹಿಸಿದ್ದೇನೆ.
ಹ್ಞೂ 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 ಹಾಂ ಸರ್.
ಕೋರಳ್ಳಿಯಲ್ಲಿದ್ದಾಗ
ಹಾಂ ಸರ್.
ಆವಾಗ ಮಕ್ಕಳಿಗೆ ರಾತ್ರಿಯ ಶಾಲೆಗಳನ್ನು ಹಾಕೋದು.
ಹಾಂ
ರಾತ್ರಿ ಅಂತಂದ್ರೆ ಸಾಧಾರಣ 10ರವರೆಗೆ ರಾತ್ರಿ ಮಕ್ಕಳಿಗೆ ಓದ್ಲಿಕ್ಕೆ ಹಚ್ಚೋದು, ಅವ್ರಿಗೆ ಏನಾದರೂ ತಿಳಿಯಲಾರದಂಥ ವಿಷಯ ಕೇಳಿದ್ರೆ ನಾವು ಹೇಳುವುದು, ಮಕ್ಕಳ ಜೊತೆಗೆ ಇದ್ದುಕೊಂಡು ಅವ್ರ ಜೊತೆಗೆ ನಾವು ಶಾಲೆಯಲ್ಲಿ ಮಲಗ್ತಿದ್ದೆವು.
ಹ್ಞೂ ಸರಿ ಸರ್.
ಮೊದಲನೇನ ಶಿಕ್ಷಣ ಹಂಗಿತ್ರಿ. ಈಗ ರಾತ್ರಿ ಕ್ಲಾಸ್ಗಳಿಲ್ಲ, ಅವೇ ಈಗ ರೆಸಿಡೆನ್ಷಿಯಲ್ ಶಾಲೆ ಅಂಥೇಳಿ ಪರಿವರ್ತನೆ ಆಗ್ಯಾವಂತ ತಿಳ್ಕೊ.
ಹೇಳ್ರಿ. ಹಾಗೆ. ಹ್ಞೂ ಸರಿ ಸರ್.
ಮುಂದೆ ಅಲ್ಲಿಂದ ನನಗೆ ಇವು ಅಲ್ಲಿ ಇದ್ದಾಗ ಇವೆಲ್ಲ ಮಕ್ಕಳ ಬ್ಯಾಂಕು, ಮಕ್ಕಳ ಚಟುವಟಿಕೆ ಎಲ್ಲ ಮಾಡ್ಕೊಂಡು ಪ್ರಾರಂಭದಿಂದಲೇ ಮಾಡ್ಕೊಂಡು ಹೋಗಿದ್ದೆ. ಇನ್ನು ಒಂದು ವಿಶೇಷ ಏನಂತಂದ್ರೆ, ನನ್ನ ಸೇವೆಯ ಪ್ರಾರಂಭದಿಂದಲೇ ಈ ನಿರಂತರ ಮೌಲ್ಯಮಾಪನ ಅಂತ ಇರ್ತದ್ರಿ ಒಂದು
ಹಾಂ ಹಾಂ ಸರ್.
ಮಕ್ಕಳಿಗಾಗಿ, ಮಕ್ಕಳ ಪ್ರಗತಿಗಾಗಿ, ಮಕ್ಕಳ ಪ್ರತಿಭೆ ಅಳೆಯುವ ಸಲುವಾಗಿ ಅದೊಂದು ನಿರಂತರ ಮೌಲ್ಯಮಾಪನ ಅನ್ನುವುದು ಅದು ನನ್ನ ತಲೆಯೊಳಗಿತ್ತು. ಅದನ್ನು ಪ್ರಾರಂಭದಿಂದ ಪ್ರಾರಂಭ ಮಾಡಿದೆ.
ಸರಿ ಸರ್.
ಕೊನೆಯವರೆಗೂ ನಾನು ನಿವೃತ್ತಿ ಹೊಂದುವವರೆಗೂ ನಿರಂತರ ಮೌಲ್ಯಮಾಪನವನ್ನು ನಡೆಸಿಕೊಂಡು ಬಂದಿದ್ದೇನೆ.
ಸರಿ ಸರ್.
ಆದರೆ ಆ ನಿರಂತರ ಮೌಲ್ಯಮಾಪನ ಅನ್ನುವುದನ್ನು ಸರ್ಕಾರ ಈ DPEPA scheme ಬಂದ್ರಿ ಯಾವಾಗ ಅಂತಂದ್ರೆ, ಸಾಧಾರಣ ನಾನು ಸೇವೆ ನಿವೃತ್ತಿ ಹೊಂದೋದಕ್ಕಿಂತಲೂ ಒಂದು 15-20 ವರ್ಷ ಮುಂಚೆ ಬಂತದು.
ಹಾಂ ಸರ್.
ಅವರು ಆವಾಗ ನಿರಂತರ ಮೌಲ್ಯಮಾಪನ ತಗೊಂಡ್ರಿ ಯೋಜನೆಯಲ್ಲಿ.